ಆಗಿದೆ, ತುಂಬ ಚೆನ್ನಾಗಿದೆ, ತುಂಬ ತುಂಬ ಖುಷಿ ಆಯಿತು.
ಏನೇನು ಇಷ್ಟ ಆಯ್ತು?
ಮಾಣಿಕ್ಯ ಆದಮೇಲೆ ಅಣ್ಣನ್ನ ಈ ಥರ ಮಾಸ್ ಅವತಾರದಲ್ಲಿ ನೋಡಿ ತುಂಬ ಖುಷಿ ಆಯಿತು. ಒಂಥರ ತೃಪ್ತಿ ಆಯಿತು. ಒಂದು 10 ವರ್ಷದಿಂದ ತೃಪ್ತಿ ಪರ್ಸೆಂಟೇಜ್ ಕಮ್ಮಿ ಇತ್ತು, ಈ ಸಲ ಫುಲ್ ಸ್ಯಾಟಿಸ್ಫೈಡ್.
ಓಕೆ, ಅವ್ರಿಗೆ ಹೇಳಿದ್ರಾ ಅಥವಾ
ಇವಾಗ ಹೇಳಬೇಕು.
ಹೇಳಿ, ಮೂವಿ ನೋಡ್ತೀನಿ ಅಂತ ಏನಾದ್ರು ಹೇಳಿದ್ರಾ?
ಗೊತ್ತು ಗೊತ್ತು, ಬೆಳಿಗ್ಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತು. ಗೊತ್ತಲ್ಲ ಅವ್ರಿಗೆ. ಯೂಶಲಿ ನಾನು ಎವ್ರಿ ಸಿನಿಮಾನೂ ಅವ್ರ morning show, first day first show ಬಂದೇ ಬರ್ತೀನಿ ಮೇನ್ ಥಿಯೇಟ್ರಿಗೆ ಅಂತ ಗೊತ್ತು. ಸೊ ಹಿಂದಿನ ದಿನ ನೈಟ್ ಮೆಸೇಜ್ ಮಾಡಿದ್ರು, ಎಲ್ಲಿ ನೋಡ್ತಾ ಇದೆಯಾ ಅಂತ. ಸೊ ಟಿಕೆಟ್ಸ್ ಎಲ್ಲ ಕಳಿಸಿದ್ದೆ. ಸೊ 10:30ಗೆ ಬರ್ತೀನಿ ಅಂತ ಗೊತ್ತು. ಇಂಟರ್ವಲಲ್ಲೂ ಮೆಸೇಜ್ ಮಾಡಿದರು, how was first half ಅಂತ. ಸೊ ಅದನ್ನ
ಏನೇನು ಇಷ್ಟ ಆಯ್ತು ಓವರ್ ಆಲ್ ಡೀಟೇಲ್ ಆಗಿ ಹೇಳಿ.
First of all direction of Vijay Karthikeya sir ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ 2 ಅವರ್ 10 ನಿಮಿಷ ಎಷ್ಟು ಇಂಟೆನ್ಸ್ ಆಗಿ ಹೇಳಿದ್ದಾರೆ ಅಂತಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಶೇಖರ್ ಚಂದ್ರು ಸರ್, ಅಜನೀಶ್ ರುಬ್ಬಾಡ್ಬಿಟ್ಟಿದ್ದಾರೆ. ಇಡೀ ಸಿನಿಮಾ ಕ್ಯಾಮ್ರಾ ವರ್ಕ್ ಅಷ್ಟು ಇಂಟೆನ್ಸ್ ಆಗಿದೆ, ಮ್ಯೂಸಿಕ್ ಅಷ್ಟು ಇಂಟೆನ್ಸ್ ಆಗಿದೆ. ಅಫ್ಕೋರ್ಸ್ ಇನ್ಮೇಲಿಂದ ಹೊಸ ಹೆಸರು ಹೇಳ್ಬೇಕಾಗುತ್ತೆ, ಬಾಸ್ಗಳಿಗೆಲ್ಲ ಬಾಸ್ ನಮ್ಮ ಕಿಚ್ಚ ಮಾಸ್ ಅಂತ.
ತುಂಬಾ ಚೆನ್ನಾಗಿತ್ತು, ನಮಗೂ ಇಷ್ಟ ಆಯ್ತು.
ತುಂಬ ಚೆನ್ನಾಗಿತ್ತು, ಅಂದರೆ ಖುಷಿ ಆಯ್ತು ಈ ಸಲ, ತೃಪ್ತಿ ಆಯಿತು.
ಮೂವಿ ಹೆಂಗಿದೆ ಸರ್? ನಿಮ್ಗೆ ಹೇಗೆ ಅನ್ಸ್ತು? ಇವರೆಲ್ಲ ಈಗ ನಿಮಗೆ ಹಲವಾರು ಏನೇನೋ ಸಲಹೆಗಳು ಕೊಟ್ಟರು, ಮಾತಾಡಿದ್ರು.
ಆಲ್ವೇಸ್ ಖುಷಿನೇ. ಸುದೀಪ್ ಸರ್ ಜೊತೆ ಸಿನಿಮಾ ಮಾಡ್ತಾ ಇರೋದು ಆಲ್ವೇಸ್ ಖುಷಿ. ಅವ್ರನ್ನ ಈ ಅವತಾರದಲ್ಲಿ ನೋಡೋದು ಇನ್ನೂ ಖುಷಿನೇ. ನಾನು ಆಲ್ರೆಡಿ ಕ್ಯಾಮ್ರಾದಲ್ಲಿ ನೋಡಿದ್ದೆ, ಸ್ಕ್ರೀನ್ ಮೇಲೆ ಎಲ್ಲರೂ ಕಣ್ ತುಂಬ್ಕೊಂತಾನೆ.
ಹೇಳ್ತಿದ್ದೆ ಸರ್, ಪ್ರತಿ ವಾರ ಬರ್ತೀವಿ, ಖಾಲಿ ಖಾಲಿ ನೋಡಿದಾಗ ಒಂದ್ ಸ್ವಲ್ಪ ನೋವಾಗ್ತಿತ್ತು. ಇವತ್ತು ಖುಷಿ ಆಗ್ತಿದೆ ಆಕ್ಚುಲಿ.
ಡೆಫಿನೆಟಾಗಿ ಕಮರ್ಷಿಯಲ್ ಸಿನಿಮಾ ಮಾಡಬೇಕು ಅಂತ ನಮಗೂ ತುಂಬ ಇದಿತ್ತು. ಒಂದು ಮಾಸ್ ಸಿನಿಮಾ ಮಾಡಬೇಕು ಅಂತ, ಅದು ಫುಲ್ಫಿಲ್ ಆಗಿದೆ ನಮಗೆ. ಆ್ಯಸ್ ಎ
ಮಜಾ ಏನಂದ್ರೆ UI Max ಎರಡೂ ಎಲ್ಲೋ ಇದೆ ಎಲ್ಲ ಕಡೆ, ಆ್ಯಂಡ್ ಎರಡು ಥಿಯೇಟ್ರ್ ಮುಂದೆನೂ ಜನ ಇದ್ದಾರೆ. ಅದೇ ತುಂಬ ಖುಷಿ ಕೊಡ್ತಾ ಇರೋದು. ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಜನ ಥಿಯೇಟ್ರ್ ಮುಂದೆ ಬರ್ತಿದಾರಲ್ಲ, ಅದು ತುಂಬ ಕಿಕ್ ಕೊಡ್ತಾ ಇರೋದು.
Yes sir, thank you.
Thank you, thank you,
ಆರಾಮಲ್ಲ sir?
ಮಾತ್ರ ಈ ಥರ Movie ಯಾರು ಮಾಡೋಕ್ಕೆ ಚಾನ್ಸೇ ಇಲ್ಲ.
thank you, thank you.
Thank you sir, thank you sir.
Super Max maximum mass blockbuster hit. ಅದ್ಭುತವಾದ ಹಾಲಿಡೇ ಸೀಸನು. ಪ್ರತಿಯೊಬ್ಬರು ಮನೆಯಿಂದ ಥಿಯೇಟ್ರಿಗೆ ಬರಬೇಕು. ನಾನು 2 ವರ್ಷ ಆದಮೇಲೆ ವಾಪಸ್ ಇಂಡಿಯಾಗೆ ಬಂದಿರೋದು ಆಲ್ಮೋಸ್ಟು ಒಂದು ವೀಕಿಗೋಸ್ಕರ. ಆ ಒಂದು ವೀಕಲ್ಲಿ ಅಣ್ಣನಿಗೋಸ್ಕರ ಫಸ್ಟ್ ಡೇ ಬಂದು ಪಟಾಕಿ ಹೊಡೆದು 15 ವರ್ಷದಿಂದ ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ಪಿಕ್ಚರ್ ನೋಡೋದನ್ನ, ಅದೇ ರೀತಿ ಸೆಲೆಬ್ರೇಟ್ ಮಾಡಿ ಇವತ್ತು ಒಳಗೆ ಹೋಗಿ ಪಿಕ್ಚರ್ ನೋಡಿ ಸಿಕ್ಕಾಪಟ್ಟೆ ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ವರೆಗೂ ಎಂಜಾಯ್ ಮಾಡಿದ್ದೀವಿ. ಸೊ ಅಣ್ಣ ಹೇಳ್ತಾರಲ್ಲ ಸಿಗರೇಟ್ ಇಟ್ಕೊಂಡು ಅಂತ, ಅದೇ ಥರ ಎಲ್ಲರೂ ಬನ್ನಿ.
Yes sir, thank you.
Super ಆಗಿದೆ, ತುಂಬ ಚೆನ್ನಾಗಿದೆ, ತುಂಬ ತುಂಬ ಖುಷಿ ಆಯಿತು.
ಏನೇನು ಇಷ್ಟ ಆಯ್ತು?
ಮಾಣಿಕ್ಯ ಆದಮೇಲೆ ಅಣ್ಣನ್ನ ಈ ಥರ ಮಾಸ್ ಅವತಾರದಲ್ಲಿ ನೋಡಿ ತುಂಬ ಖುಷಿ ಆಯಿತು. ಒಂಥರ ತೃಪ್ತಿ ಆಯಿತು. ಒಂದು 10 ವರ್ಷದಿಂದ ತೃಪ್ತಿ ಪರ್ಸೆಂಟೇಜ್ ಕಮ್ಮಿ ಇತ್ತು, ಈ ಸಲ ಫುಲ್ ಸ್ಯಾಟಿಸ್ಫೈಡ್.
ಓಕೆ, ಅವ್ರಿಗೆ ಹೇಳಿದ್ರಾ ಅಥವಾ
ಇವಾಗ ಹೇಳಬೇಕು.
ಹೇಳಿ, ಮೂವಿ ನೋಡ್ತೀನಿ ಅಂತ ಏನಾದ್ರು ಹೇಳಿದ್ರಾ?
ಗೊತ್ತು ಗೊತ್ತು, ಬೆಳಿಗ್ಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತು. ಗೊತ್ತಲ್ಲ ಅವ್ರಿಗೆ. ಯೂಶಲಿ ನಾನು ಎವ್ರಿ ಸಿನಿಮಾನೂ ಅವ್ರ morning show, first day first show ಬಂದೇ ಬರ್ತೀನಿ ಮೇನ್ ಥಿಯೇಟ್ರಿಗೆ ಅಂತ ಗೊತ್ತು. ಸೊ ಹಿಂದಿನ ದಿನ ನೈಟ್ ಮೆಸೇಜ್ ಮಾಡಿದ್ರು, ಎಲ್ಲಿ ನೋಡ್ತಾ ಇದೆಯಾ ಅಂತ. ಸೊ ಟಿಕೆಟ್ಸ್ ಎಲ್ಲ ಕಳಿಸಿದ್ದೆ. ಸೊ 10:30ಗೆ ಬರ್ತೀನಿ ಅಂತ ಗೊತ್ತು. ಇಂಟರ್ವಲಲ್ಲೂ ಮೆಸೇಜ್ ಮಾಡಿದರು, how was first half ಅಂತ. ಸೊ ಅದನ್ನ
ಏನೇನು ಇಷ್ಟ ಆಯ್ತು ಓವರ್ ಆಲ್ ಡೀಟೇಲ್
First of all, direction of Vijay Karthikeya sir ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ 2 ಅವರ್ 10 ನಿಮಿಷ ಎಷ್ಟು ಇಂಟೆನ್ಸ್ ಆಗಿ ಹೇಳಿದ್ದಾರೆ ಅಂತಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಶೇಖರ್ ಚಂದ್ರು ಸರ್, ಅಜನೀಶ್ ರುಬ್ಬಾಡ್ಬಿಟ್ಟಿದ್ದಾರೆ. ಇಡೀ ಸಿನಿಮಾ ಕ್ಯಾಮ್ರಾ ವರ್ಕ್ ಅಷ್ಟು ಇಂಟೆನ್ಸ್ ಆಗಿದೆ, ಮ್ಯೂಸಿಕ್ ಅಷ್ಟು ಇಂಟೆನ್ಸ್ ಆಗಿದೆ. ಅಫ್ಕೋರ್ಸ್ ಇನ್ಮೇಲಿಂದ ಹೊಸ ಹೆಸರು ಹೇಳ್ಬೇಕಾಗುತ್ತೆ, ಬಾಸ್ಗಳಿಗೆಲ್ಲ ಬಾಸ್ ನಮ್ಮ ಕಿಚ್ಚ ಮಾಸ್ ಅಂತ.
ತುಂಬಾ ಚೆನ್ನಾಗಿದೆ ನಮಗೂ ಇಷ್ಟ.
ತುಂಬ ಚೆನ್ನಾಗಿತ್ತು, ಅಂದರೆ ಖುಷಿ ಆಯ್ತು ಈ ಸಲ, ತೃಪ್ತಿ ಆಯಿತು.
ನೀವ್ ಹೆಂಗಿದೆ ಸರ್? ನಿಮ್ಗೆ ಹೇಗೆ ಅನ್ಸ್ತು? ಇವರೆಲ್ಲ ಈಗ ನಿಮಗೆ ಹಲವಾರು ಏನೇನೋ ಸಲಹೆಗಳು ಕೊಟ್ಟರು, ಮಾತಾಡಿದ್ರು.
ಆಲ್ವೇಸ್ ಖುಷಿನೇ. ಸುದೀಪ್ ಸರ್ ಜೊತೆ ಸಿನಿಮಾ ಮಾಡ್ತಾ ಇರೋದು ಆಲ್ವೇಸ್ ಖುಷಿ. ಅವ್ರನ್ನ ಈ ಅವತಾರದಲ್ಲಿ ನೋಡೋದು ಇನ್ನೂ ಖುಷಿನೇ. ನಾನು ಆಲ್ರೆಡಿ ಕ್ಯಾಮ್ರಾದಲ್ಲಿ ನೋಡಿದ್ದೆ, ಸ್ಕ್ರೀನ್ ಮೇಲೆ ಎಲ್ಲರೂ ಕಣ್ ತುಂಬ್ಕೊಂತಾನೆ.
ಹೇಳ್ತಿದ್ದೆ ಸರ್, ಪ್ರತಿ ವಾರ ಬರ್ತೀವಿ, ಖಾಲಿ ಖಾಲಿ ನೋಡಿದಾಗ ಒಂದ್ ಸ್ವಲ್ಪ ನೋವಾಗ್ತಿತ್ತು. ಇವತ್ತು ಖುಷಿ ಆಗ್ತಿದೆ ಆಕ್ಚುಲಿ.
ಡೆಫಿನೆಟಾಗಿ ಕಮರ್ಷಿಯಲ್ ಸಿನಿಮಾ ಮಾಡಬೇಕು ಅಂತ ನಮಗೂ ತುಂಬ ಇದಿತ್ತು. ಒಂದು ಮಾಸ್ ಸಿನಿಮಾ ಮಾಡಬೇಕು ಅಂತ, ಅದು ಫುಲ್ಫಿಲ್ ಆಗಿದೆ ನಮಗೆ. ಆ್ಯಸ್ ಎ
ಮಜಾ ಏನಂದ್ರೆ UI Max ಎರಡೂ ಎಲ್ಲೋ ಇದೆ ಎಲ್ಲ ಕಡೆ, ಆ್ಯಂಡ್ ಎರಡು ಥಿಯೇಟ್ರ್ ಮುಂದೆನೂ ಜನ ಇದ್ದಾರೆ. ಅದೇ ತುಂಬ ಖುಷಿ ಕೊಡ್ತಾ ಇರೋದು. ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಜನ ಥಿಯೇಟ್ರ್ ಮುಂದೆ ಬರ್ತಿದಾರಲ್ಲ, ಅದು ತುಂಬ ಕಿಕ್ ಕೊಡ್ತಾ ಇರೋದು.
Yes sir, thank you.
Thank you, thank you,
ಆರಾಮಲ್ಲ sir?
ಮಾತ್ರ ಈ ಥರ Movie ಯಾರು ಮಾಡೋಕ್ಕೆ ಚಾನ್ಸೇ ಇಲ್ಲ.
thank you, thank you.
Thank you sir, thank you sir.
Super Max maximum mass, blockbuster hit, ಅದ್ಭುತವಾದ ಹಾಲಿಡೇ ಸೀಸನು. ಪ್ರತಿಯೊಬ್ಬರು ಮನೆಯಿಂದ ಥಿಯೇಟ್ರಿಗೆ ಬರಬೇಕು. ನಾನು 2 ವರ್ಷ ಆದಮೇಲೆ ವಾಪಸ್ ಇಂಡಿಯಾಗೆ ಬಂದಿರೋದು ಆಲ್ಮೋಸ್ಟು ಒಂದು ವೀಕಿಗೋಸ್ಕರ. ಆ ಒಂದು ವೀಕಲ್ಲಿ ಅಣ್ಣನಿಗೋಸ್ಕರ ಫಸ್ಟ್ ಡೇ ಬಂದು ಪಟಾಕಿ ಹೊಡೆದು 15 ವರ್ಷದಿಂದ ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ಪಿಕ್ಚರ್ ನೋಡೋದನ್ನ, ಅದೇ ರೀತಿ ಸೆಲೆಬ್ರೇಟ್ ಮಾಡಿ ಇವತ್ತು ಒಳಗೆ ಹೋಗಿ ಪಿಕ್ಚರ್ ನೋಡಿ ಸಿಕ್ಕಾಪಟ್ಟೆ ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ವರೆಗೂ ಎಂಜಾಯ್ ಮಾಡಿದ್ದೀವಿ. ಸೊ ಅಣ್ಣ ಹೇಳ್ತಾರಲ್ಲ ಸಿಗರೇಟ್ ಇಟ್ಕೊಂಡು ಅಂತ, ಅದೇ ಥರ ಎಲ್ಲರೂ ಬನ್ನಿ.
Yes sir, thank you.